ರಾಜ್ಯಸಭೆಯಲ್ಲಿ ಇಂದು ಮಣಿಪುರ ಸರಕು ಮತ್ತು ಸೇವಾ ತೆರಿಗೆ ತಿದ್ದುಪಡಿ ಮಸೂದೆ ಹಾಗೂ ಮಣಿಪುರ ಹಂಚಿಕೆ ಮಸೂದೆಯನ್ನು ಅಂಗೀಕರಿಸಲಾಯಿತು. ಕೇಂದ್ರ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಈ ಮಸೂದೆಯನ್ನು ಮಂಡಿಸಿದರು. ಬಳಿಕ ಅವರು, ಮಣಿಪುರ ರಾಜ್ಯಕ್ಕೆ ಬಜೆಟ್ ಮತ್ತು ಜಿಎಸ್ಟಿ ನಿರ್ಣಾಯಕವಾಗಿದ್ದು, ಇದರ ಅಂಗೀಕಾರ ಎಲ್ಲರ ಸಾಂವಿಧಾನಿಕ ಜವಾಬ್ದಾರಿಯಾಗಿದೆ. ಸರ್ಕಾರ ಮಣಿಪುರಕ್ಕೆ ಒಟ್ಟು ಮೂವತ್ತು ಸಾವಿರ ಒಂಬೈನೂರು ಕೋಟಿ ರೂಪಾಯಿಗಳನ್ನು ನಿಗದಿಪಡಿಸಿದೆ. ಮಣಿಪುರದಲ್ಲಿ ವಿಶ್ವಾಸ ಮತ್ತು ಸ್ಥಿರತೆಯನ್ನು ಪುನಃಸ್ಥಾಪಿಸುವ ಗುರಿಯನ್ನು ಈ ಬಜೆಟ್ ಹೊಂದಿದೆ. ಅದರ ಆರ್ಥಿಕತೆಯನ್ನು ಸ್ಥಿರಗೊಳಿಸುವತ್ತ ಗಮನಹರಿಸಲಾಗಿದೆ ಎಂದರು. ಪ್ರಧಾನಿ narendra modi ಮಣಿಪುರದ ಅಭಿವೃದ್ಧಿಗೆ ತೊಂದರೆಯಾಗದಂತೆ ನೋಡಿಕೊಂಡಿದ್ದಾರೆ. ಆದರೆ ವಿರೋಧ ಪಕ್ಷಗಳು ಅಂತಹ ಪ್ರಮುಖ ಸಹಕರಿಸುತ್ತಿಲ್ಲ. ಕಳೆದ ಎರಡು ವರ್ಷಗಳಿಂದ ಮಣಿಪುರದ ಬಗ್ಗೆ ಮಾತನಾಡುತ್ತಿರುವ ಪ್ರತಿಪಕ್ಷಗಳು ಈ ವಿಷಯದಲ್ಲಿಯೂ ರಾಜಕೀಯ ಲಾಭ ಪಡೆಯುವಲ್ಲಿ ನಿರತರಾಗಿವೆ ಎಂದರು.
Allow the Manipur Appropriation Bill and allow the G S T Manipur Ordinance to be uh, passed as a law, and respect that we have to have this constitutional duty performed. I would like the opposition, which has taken lot of interest in Manipur otherwise, to take interest even now and allow Manipur to receive its money, which is, which is its due. And therefore, I would appeal to the opposition to stop their protest at least now and deal with the constitutional responsibility that we have.
ಇದೇ ವೇಳೆ ವ್ಯಾಪಾರ ಸಾಗಾಣಿಕಾ ಮಸೂದೆ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ರಾಜ್ಯಸಭೆಯಲ್ಲಿ ಅಂಗೀಕಾರ ದೊರೆಯಿತು. ಈ ಮಸೂದೆ ಕುರಿತು ಮಾಹಿತಿ ನೀಡಿದ ಕೇಂದ್ರ ಬಂದರು, ಹಡಗು ಸಾಗಣೆ ಮತ್ತು ಜಲಮಾರ್ಗ ಸಚಿವ ಸರ್ಬಾನಂದ್ ಸೋನೋವಾಲ್, ಸಮುದ್ರ ಒಪ್ಪಂದಗಳು ಮತ್ತು ಅಂತಾರಾಷ್ಟ್ರೀಯ ದಾಖಲೆಗಳ ಅಡಿಯಲ್ಲಿ ದೇಶದ ಬದ್ಧತೆಯನ್ನು ಖಚಿತಪಡಿಸಿಕೊಳ್ಳಲು ಈ ಮಸೂದೆ ಸಹಕಾರಿಯಾಗಿದೆ. ಇದು ಹಡಗು ಸಾಗಣೆಯ ಅಭಿವೃದ್ಧಿ ಮತ್ತು ರಾಷ್ಟ್ರೀಯ ಹಿತಾಸಕ್ತಿಯನ್ನು ಪೂರೈಸಲು ನೆರವಾಗಲಿದೆ. ವಿಕಸಿತ ಭಾರತದ ದೃಷ್ಟಿಕೋನವನ್ನು ಸಾಕಾರಗೊಳಿಸಲು ಮತ್ತು ಸಮುದ್ರ ಕ್ಷೇತ್ರದ ಸಮಕಾಲೀನ ಸವಾಲುಗಳನ್ನು ಪರಿಹರಿಸಲು ಇದು ಸಹಕಾರಿಯಾಗಿದೆ ಎಂದರು.
Marine environment, emergency preparedness and response to marine incident. Sir, with these words, I really extend my thankfulness to the M P who have, uh, who have expressed their particularly concern and also extended their support. With these few words, I request the House to pass this particular bill.
Adjourn to meet
ರಾಜ್ಯಸಭೆಯ ಕಲಾಪವನ್ನು ನಾಳೆ ಬೆಳಗ್ಗೆ ಹನ್ನೊಂದು ಗಂಟೆಗೆ ಮುಂದೂಡಲಾಗಿದೆ.
twenty twenty-five. धन्यवाद।